ಕಾರವಾರ ಕಡಲ ತೀರದಲ್ಲಿ ದೇವಸ್ಥಾನದಲ್ಲಿ ಕಂಡುಬರುವ ಸುಂದರ ಕೆತ್ತನೆಗಳಿರುವ ಪುರಾತನ ಕಾಲದ ಕಟ್ಟಿಗೆ ಕಂಬವೊಂದು ತೇಲಿ ಬಂದಿದೆ. ಹತ್ತಿರದಿಂದ ವೀಕ್ಷಿಸಿದ್ರೂ ಕೆತ್ತನೆಗಳಿರುವ ಕಲ್ಲಿನ ಕಂಬದಂತೆಯೇ ಈ ಕಂಬ ಗೋಚರಿಸುತ್ತಿದೆಯಾದರೂ ಸೂಕ್ಷ್ಮವಾಗಿ ಪರಿಶೀಲಿಸಿದ್ರೆ ಕಟ್ಟಿಗೆಯ ಕಂಬ ಎನ್ನುವುದು ಗೊತ್ತಾಗುತ್ತದೆ.
ಕಂಬ ನೀರಿನಲ್ಲಿ ತೇಲಿ ಬಂದಿದ್ದರೂ ಕಲ್ಲಿನಷ್ಟೇ ಗಟ್ಟಿಮುಟ್ಟಾಗಿದೆ. ಇಂತಹ ಕಂಬಗಳನ್ನ ದೇವಸ್ಥಾನದ ಪ್ರಾಂಗಣಗಳಲ್ಲಿ ಮಾತ್ರ ಬಳಸುವುದರಿಂದ ಈ ಕಂಬ ಎಲ್ಲಿಂದ ಬಂದಿದೆ ಎಂಬ ಕುತೂಹಲ ಮೂಡಿದೆ. ಕಾರವಾರದ ರಾಕ್ ಗಾರ್ಡನ್ ಪ್ರದೇಶದಿಂದ ಸುಮಾರು 1 ಕಿಲೋಮೀಟರ್ ಗೋವಾ ದಿಕ್ಕಿನತ್ತ ನಡೆಯುತ್ತಾ ಸಾಗಿದರೆ ಕಡಲ ತೀರದಲ್ಲಿ ಈ ಕಂಬ ಕಂಡುಬಂದಿದೆ. ಈ ಭಾಗಕ್ಕೆ ವಾಕಿಂಗ್ ಬಂದಿದ್ದ ನಿವೃತ್ತ ಸರ್ಕಾರಿ ನೌಕರರೊಬ್ಬರನ್ನ ವಿಚಾರಿಸಿದಾಗ ಈ ಕಂಬ ಭಾನುವಾರವೇ ಈ ಭಾಗದಲ್ಲಿ ಕಂಡುಬಂದಿದೆ. ಇಂತಹದ್ದೇ ಒಂದು ಕಂಬ ಸುಮಾರು 7-8 ವರ್ಷಗಳ ಹಿಂದೆ ಇದೇ ಪ್ರದೇಶದ ಸನಿಹದಲ್ಲಿ ತೇಲಿ ಬಂದಿತ್ತು. ಆ ಕಂಬದಲ್ಲಿ ಕೂಡ ಸುಂದರ ಕೆತ್ತನೆಗಳಿದ್ದವು ಎಂದು ಮಾಹಿತಿ ನೀಡಿದ್ದಾರೆ.
ಇದು ದೇವಸ್ಥಾನದ ಕಂಬ ಅಂದ್ರೆ ಅದರ ಮೇಲೆ ಎಲ್ಲ ಕೆತ್ತನೆ ಕೆಲಸ ಎಲ್ಲ ಉಂಟು. ಅದು ಮೋಸ್ಟ್ಲಿ ದೇವಸ್ಥಾನ ಮುಂದೆ ಇರ್ತದಲ್ಲ, ಆ ಟೈಪ್ ಕಂಬ ಉಂಟು. ಅದು ಮೊದಲು ಕಲ್ಲಿಂದ ಎಲ್ಲ ಇರ್ತಿತ್ತು, ಕಡೆ ಕೆಲವೊಮ್ಮೆ ಕಟ್ಟಿಗೆದು ಹಾಕಿದ್ದು. ಹಿಂದೆ 7 ವರ್ಷ, 7-8 ವರ್ಷ ಹಿಂದೆ ಇದೇ ಜಾಗ, ಆ ಜಾಗ ಹಿಂದೆ ಸ್ವಲ್ಪ ಇನ್ನು ಮುಂದೆ ಆ ಸೈಡಿಗೆ ಇದೇ ಟೈಪ್ ಒಂದು ಕಂಬ ಬಂತು. ಅದರಲ್ಲೇ ಎಲ್ಲ ಶಿಲೆಗಳು ಇದ್ದಿತ್ತು. ಅಂದ್ರೆ ಕೆತ್ತನೆ ಮಾಡಿದ್ರು ಗಣಪತಿ, ಆಮೇಲೆ ಈಶ್ವರ ಪಾರ್ವತಿ, ಹಾಗೆ ಎಲ್ಲ ದೇವರದ್ದು ಮೂರ್ತಿ ಮಾಡಿ ಮತ್ತೆ ಅದು ಚಂದ ಇದ್ದಿತ್ತು, ನೋಡ್ಲಿಕ್ಕೂ ಚಂದ ಇತ್ತು. ಅದು ಈಗಲೂ ಉಂಟು ಅಲ್ಲಿ. ಅಲ್ಲಿ ನಿಮ್ಮ ಸಾಗರ ದರ್ಶನ ಹಾಲ್ ಉಂಟಲ್ಲ, ಅದ್ರ ಹಿಂದ್ಗಡೆ ಈಗಲೂ ಒಂದು ನೆಟ್ಟಾಗಿ ನಿಲ್ಲಿಸಿದ್ದು ಉಂಟು ಅಲ್ಲಿ.
ಯಾವುದೋ ದೇವಸ್ಥಾನದ ಹಳೆ ಕಂಬಗಳನ್ನ ತೆಗೆದು ಹೊಸದನ್ನ ಕೂಡಿಸುವಾಗ ಹಳೆ ಕಂಬವನ್ನ ನೀರಲ್ಲಿ ವಿಸರ್ಜಿಸಿರಬಹುದು, ಅದು ನೀರಿನಲ್ಲಿ ತೇಲಿ ಬಂದಿರಬಹುದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಇತ್ತೀಚೆಗೆ ಸುರಿದ ಭಾರಿ ಮಳೆಗೆ ಎಲ್ಲಿಯಾದರೂ ಹಾನಿಗೀಡಾದ ದೇವಸ್ಥಾನ ಅಥವಾ ಹಳೆ ಕಾಲದ ಮನೆಗೆ ಸಂಬಂಧಿಸಿದ ಕಟ್ಟಿಗೆ ಕಂಬ ಇದಾಗಿರುವ ಸಾಧ್ಯತೆ ಇದೆ ಎನ್ನಲಾಗಿದೆ.